ಫೋನ್ ಕಸೆ ನೀ ಕರ್ ರही
ಮಾರ ಅಮ್ಮಾರು ಬರೇ ಮಿಕ್ಸಿ. ಹಾಗೆ ನನ್ನ ತಂಗಿ ಇವತ್ತು ಪುದ್
तूच का
because ಮನೆಯಲ್ಲಿ ಮೈದಾ, ಮನೆಯಲ್ಲಿ ಈಗ ಮೈಕಾಯಿ, ಮೆಣಸಿನ್ಕಾಯಿ ಅಂದ್ರೆ ನಮ್ಮ ಮನೆಯಲ್ಲಿ ಪುದೀನ ಕಬಾಬ್ ಮಾಡ್ತಾರೆ.
हम्म कर।
अपने देख।
चीज।
ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಮತ್ತು ನಮ್ಮ ಅಮ್ಮ ಇವತ್ತು ಚಿಕನ್ ಸಾಂಬಾರು, ಹಾಗೆ ನನ್ನ ತಂಗಿ ಇವತ್ತು ಪುದೀನ ಕಬಾಬ್ ಮಾಡ್ಕೊಡ್ತೀನಿ ಅಂದರು. ಅದು ನನಗೋಸ್ಕರ ಪುದೀನ ಕಬಾಬ್ ಮಾಡ್ಕೊಡ್ತೀನಿ ಅಂತ ತುಂಬಾ ಆಸೆ ಪಟ್ಟು ಮಾಡ್ತಾ ಇದ್ದಾಳೆ. ಅದು ಹೇಗಿರುತ್ತೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿದ್ದಾಳೆ ಅನಿಸುತ್ತೆ. ನೋಡೋಣ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಬಟ್ ಅವಳು ಕಬಾಬ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ನಾನು ಸಲ ಸಲ ಎಲ್ಲ ಕಬಾಬ್ ಮಾಡಿಸ್ಕೊಂಡು ತಿಂದಿದ್ದೀನಿ. ಅವಳು ಬಂದಾಗೆಲ್ಲ ನಾನು ಜಾಸ್ತಿ ಬಯಸೋದು ಅವಳ ಕೈಯಲ್ಲಿ ಕಬಾಬು. ಹಾಗಾಗಿ ಕಬಾಬ್ ಮಾಡೋಕ್ಕೆ ರೆಡಿ ಆಗಿದ್ದಾಳೆ. ಅದು ಇವಾಗ ಕಲ್ತ್ಕೊಂಡ್ಬಂದಿರ್ಬೇಕು ಅನಿಸುತ್ತೆ ಮೋಸ್ಟ್ಲಿ ಪುದೀನ ಕಬಾಬ್ನ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇರ್ತೀರ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ಪ್ರೋತ್ಸಾಹ ಬರುತ್ತೆ ಮುಂದೆ ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಹಾಕಲಿಕ್ಕೆ. ನೋಡಿ ಫ್ರೆಂಡ್ಸ್, ಕಬಾಬ್ಗೋಸ್ಕರ ನನ್ನ ತಂಗಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊತಾ ಇದ್ದಾಳೆ. ಕೈಯಲ್ಲೇ ಕಟ್ ಮಾಡ್ಕೊತಾ ಇದ್ದಾಳೆ. ಮೊಟ್ಟೆನೂ ಸಹ ತೊಗೊಂಡಿದ್ದಾಳೆ. ಯಾಕಡೆನೋ ಯೋಚನೆ ಮಾಡ್ತಾ ಪುದೀನ ಕಬಾಬ್ ಮಾಡ್ತಾ ಇದ್ದಾಳೆ. ಏನು ಪುದೀನ ಕಬಾಬೇ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ನಾನು ಕೇಳಿರಲಿಲ್ಲ ಯಾವತ್ತೂ. ಅವಳು ಮಾಡಿಕೊಡ್ತೀನಿ ಕಬಾಬ್ ಅಂದಾಗ ಸರಿ ಓಕೆ ಮಾಡಿಕೊಡು ಅಂದೆ. ಬಟ್ ನನಗೆ ಅವಳು ಮಾಡೋ ಅವಳ ಕೈಯಲ್ಲಿ ಮಾಡೋ ಕಬಾಬ್ ಅಂದರೆ ತುಂಬಾ ಇಷ್ಟ. ಯಾಕಂದರೆ ಕಬಾಬ್ ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಕಬಾಬ್ ಒಂದೇ ಅಲ್ಲ, ಎಲ್ಲ ಅಡುಗೆನೂ ಚೆನ್ನಾಗೇ ಮಾಡ್ತಾಳೆ. ಬಟ್ ಕಬಾಬು ತುಂಬಾ ಇಷ್ಟ ನನಗೆ ಅವಳ ಕೈಯಲ್ಲಿ ಮಾಡೋದು. ಏನೇನೋ ಮಾತಾಡಿಸ್ತಾ ಇದ್ಲು, ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡ್ತಾಯಿದ್ಲು. ಸರಿ ಓಕೆ ಅಂತ ಮಾಡಲಿ ಅಂತ ಸುಮ್ಮನೆ ಮಾತಾಡಿಸ್ತಾ ವೀಡಿಯೋನ ಮಾಡ್ತಾಯಿದ್ದೆ. ಹ್ಞೂ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ಕಬಾಬ್ ಟೇಸ್ಟು ನೋಡೋಣ ಯಾವ ರೀತಿ ಮಾಡ್ತಾಳೆ. ಹೊಸ ರೆಸಿಪಿ ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡ್ತಾಳೆ ಪುದೀನ ಕಬಾಬು ಅಂತ. ನೋಡೋಣ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದಾಳೆ. ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊತಾ ಇದ್ದಾಳೆ. ಖಾರ ಇದ್ದರೆ ಹಾಕ್ಕೋಬೇಕಂತೆ, ಇನ್ನು ಖಾರ ಬೇಡ ಅನ್ನೋರು ಸ್ವಲ್ಪನೇ ಹಾಕ್ಕೋಬೇಕಂತೆ. ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಸಹ ಹಾಕ್ಕೊತಾ ಇದ್ದಾಳೆ. ಹಾಗೆ ಶುಂಠಿ ಹಾಕಿ ಮತ್ತು ಪುದೀನ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ತರ್ತರಿಯಾಗಿ ರುಬ್ಕೊಂಬರ್ಬೇಕಂತೆ. ನೀರು ನೀರು ಹಾಕಬಾರ್ದಂತೆ. ನೀರು ಹಾಕ್ದಲೇ ಹಂಗೆ ತರ್ತರಿಯಾಗಿ ರುಬ್ಕೊಂಬಂದು ಆ ಪೇಸ್ಟನ್ನ ಕಬಾಬ್ ಮಾಡೋಕ್ಕೆ ಬಳಸ್ಕೊತಾಳಂತೆ. ನೋಡೋಣ ಯಾವ ರೀತಿ ಮಾಡ್ತಾಳೆ ಅಂತ. ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಎರಡು ಮೊಟ್ಟೆ ತೊಗೊಂಡಿದ್ದಾಳೆ. ಅದರಲ್ಲಿ ಎಷ್ಟು ಮೊಟ್ಟೆ ಯೂಸ್ ಮಾಡ್ತಾಳೋ ಗೊತ್ತಿಲ್ಲ, ನೋಡೋಣ.
ಕೊತ್ತಂಬರಿನೂ ಸಹ ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ಬೇಕನ್ಸುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಒಂದು ವಿಡಿಯೋಗಳು ಯಾರಿಗೆಲ್ಲ ಇಷ್ಟ ಆಗ್ತಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ನನ್ನ ಚಾನಲ್ಗೆ. ನೋಡಿ ತೋರಿಸ್ತಾ ಇದ್ದಾಳೆ ಎಷ್ಟು ಮೊಟ್ಟೆ ಹಾಕ್ತಾಳೆ ಅಂತ. ಒಂದೇ ಮೊಟ್ಟೆ ಹಾಕ್ತೀನಿ ಅಂತ ಇದ್ದಾಳೆ. ಇದಕ್ಕೆ ಕಾರ್ನ್ಫ್ಲೋರು ಇಲ್ಲ ಮೈದಾ ಇಲ್ಲ ಅಂದರೆ ಪೌಡರ್ ಯೂಸ್ ಮಾಡ್ಬೋದು, ಕಬಾಬ್ ಪೌಡರ್ ಅಂದ್ಲು. ಹಾಗಾಗಿ ಕಬಾಬ್ ಪೌಡರ್ ಯೂಸ್ ಮಾಡ್ತಾ ಇದ್ದಾಳೆ. ಕಾರ್ನ್ಫ್ಲೋರ್ ಇಲ್ಲ, ಹಾಗಾಗಿ ಮನೇಲಿ ಏನು ಸಿಗುತ್ತೋ ಅದರಲ್ಲೇ ಮಾಡ್ಕೊತಾ ಇದ್ದಾಳೆ. ತೋರಿಸ್ತಾ ಇದ್ದಾಳೆ ನೋಡಿ. ಅವಳು ಹೇಳ್ತಾ ಇದ್ಲು ಮಧ್ಯದಲ್ಲಿ ನಮ್ಮಮ್ಮ ಏನೇನು ಮಾತಾಡಿಬಿಟ್ರು, ಅದಕ್ಕಾಗಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೆ. ಅವಳು ತೋರಿಸ್ತಾ ಇದ್ದಾಳೆ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಈ ರೀತಿ ಕಬಾಬ್ ಪೌಡ್ರನ್ನ ಯೂಸ್ ಮಾಡ್ಕೋಬೋದು ಅಂತ. ಕಟ್ ಮಾಡ್ಕೊಂಬ ಅಂತ ಹೇಳಿ ನಮ್ಮಮ್ಮ ಅಮ್ಮಂಗೆ ಕೊಡ್ತಾ ಇದ್ದಾಳೆ. ನೋಡಿ ಇವಾಗ ರೆಡಿ ಮಾಡ್ಕೊತಾ ಇದ್ದಾಳೆ. ಪೇಸ್ಟನ್ನು ತೊಗೊಂಡಿದ್ದಾಳೆ. ಪೇಸ್ಟು ಮತ್ತು ಕಬಾಬ್ ಪೌಡ್ರು ಹಾಗೆ ಮೊಟ್ಟೆ ಹಾಕಿ ಕಲಸಿ ಆಮೇಲೆ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಬಿಟ್ಟು ನಾವು ಎಣ್ಣೆ ಕಾಸಿ ಎಣ್ಣೆಯೊಳಗೆ ಕಬಾಬ್ನ ಮಾಡಬೇಕು ಅಂತ ಹೇಳ್ತಾ ಇದ್ಲು. ಅಲ್ಲಿಯೇ ನಮ್ಮ ಮಮ್ಮಿ ಏನೇನೋ ಮಾತಾಡಿದ್ದಕ್ಕೆ ನಾನು ಸ್ವಲ್ಪ ಮ್ಯೂಟ್ ಮಾಡಿಬಿಟ್ಟು ನಾನೇ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳು ಹೇಳ್ತಾ ಇರೋದು ಅದನ್ನೇ, ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಕಬಾಬ್ ಪೌಡ್ರನ್ನ ಯೂಸ್ ಮಾಡ್ಬೋದು, ಇದ್ದರೆ ಕಬಾಬ್ ಪೌಡ್ರು ಬೇಕಾಗಿಲ್ಲ, ಹಾಗೆ ಮಾಡ್ಬೋದು ಅಂತ ಸ್ವಲ್ಪನೇ ಹಾಕಿ ಯೂಸ್ ಮಾಡ್ತಾ ಇದ್ದಾಳೆ. ಎಲ್ಲ ಪೇಸ್ಟು, ಮೊಟ್ಟೆ ಹಾಗೆ ಕಬಾಬ್ ಪೌಡ್ರು ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕಲಿಸ್ಕೊಂಡು ಒಂದು ಐದು ನಿಮ್ ಐದರಿಂದ ಹತ್ತು ನಿಮಿಷ ಇಟ್ಕೋಬೇಕು ಅಂತಲೂ ಸಹ ಹೇಳ್ತಾ ಇದ್ಲು. ಐದು ನಿಮಿಷ ಐದು ನಿಮಿಷ ಆದಮೇಲೆ ಎಣ್ಣೆ ಕಾಸಿ ಕಬಾಬ್ನ ಮಾಡಬೇಕು ಅಂತ ಹೇಳ್ ಹೇಳ್ತಾ ಇದ್ಲು. ನೋಡ್ಕೊಂಡ್ರಿ ಅಲ್ವಾ ಏನೇನು ಗ್ರೈಂಡ್ ಮಾಡ್ಕೋಬೇಕು ಅಂತ. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಇಷ್ಟನ್ನು ಹಾಕಿ ನೀರು ಹಾಕ್ದಲೇ ಗ್ರೈಂಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಕಬಾಬ್ ಪೌಡ್ರು ಇಲ್ಲ ಅಂದರೆ ಮೆಕ್ಕೆಜೋಳದ ಪೌಡ್ರ್ ಹಾಕ್ಕೋಬೋದು. ನಾವಿಲ್ಲಿ ಮೇ ಕಾರ್ನ್ಫ್ಲೋರ್ ಇಲ್ಲ, ಅದಕ್ಕೆ ನಾವಿಲ್ಲಿ ಕಬಾಬ್ ಪೌಡ್ರನ್ನ ಯೂಸ್ ಮಾಡಿದ್ದೀವಿ. ಹಾಗೆ ಇದಕ್ಕೆ ಒಂದು ಮೊಟ್ಟೆನ ಯೂಸ್ ಮಾಡಿ ಈ ರೀತಿ ಕಬಾಬ್ನ ಮಾಡ್ತಾಯಿದ್ದಾಳೆ. ನೀವು ನೋಡ್ಕೊಳ್ಳಿ, ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ನಾನು ಟೇಸ್ಟ್ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ರೆಸಿಪೀಸು, ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ತಿನ್ನಿ.
ನೋಡಿ, ಇವಾಗ ಮೊಟ್ಟೆ ಹಾಕಿ ಕಲಿಸ್ಕೊಳ್ತಾ ಇದ್ದಾಳೆ. ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಇದನ್ನು ಕಬಾಬ್ ಮಾಡ್ಕೊತೀವಿ. ರೆಡಿ ಆಯಿತು. ಸ್ವಲ್ಪ ಅರಿಶಿನನೂ ಸಹ ಹಾಕಿ ಇದಕ್ಕೆ ಧನಿಯಾ ಪೌಡ್ರು ಸಹ ಹಾಕ್ತಾಳೆ ಅನಿಸುತ್ತೆ ಮೋಸ್ಟ್ಲಿ. ಸ್ವಲ್ಪ ಧನಿಯಾ ಪೌಡ್ರನ್ನು ಸಹ ಹಾಕ್ಕೊತಾ ಇದ್ದಾಳೆ ಇಲ್ಲಿ. ಚಿಟಿಕೆಯಷ್ಟು ಅರಿಶಿನದ ಪುಡಿ ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕಿ, ಚಮಚದಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಅನ್ಬೋದು ಅಷ್ಟೇ, ಅಷ್ಟು ಧನಿಯಾ ಪೌಡ್ರನ್ನ ಹಾಕಿ ಕಲಿಸ್ಕೊಂಡು ಒಂದು ಫೈವ್ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್ಸ್ ಬಿಟ್ಟು ಆದಮೇಲೆ ನಾವು ಕಬಾಬ್ನ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೋಡಿ, ಇವಾಗ ಎಣ್ಣೆ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಕಾಯಿಸ್ಕೋಬೇಕು.
ಇಲ್ಲ ಹತ್ರಕ್ಕೆ ಹೋಗಲ್ಲ, ಜಾಸ್ತಿ ಮತ್ತೆ ಕಿಶೋಣಕ್ಕೆ
ಅದಾದಮೇಲೆ ಕಬಾಬ್ನ ಮಾಡ್ಕೊಳ್ಳೋದು. ನಾನು ಹೇಳ್ತಾ ಇದ್ದೆ ಸ್ವಲ್ಪ ಹಾಕು ಎಲ್ಲ ಅಂದರೆ ಎಲ್ಲ ವೇಸ್ಟ್, ಅಂದರೆ ಅದು ಕಬಾಬ್ ಮಾಡಿದ್ಮೇಲೆ ಎಣ್ಣೆ ಒಂಥರ ಆಗಿಬಿಡುತ್ತೆ ಅಂತ. ನೋಡಿ, ಕಬಾಬ್ ಬಿಡ್ತಾ ಇದ್ದಾಳೆ ಎಣ್ಣೆ ಕಾದ್ಮೇಲೆ. ಅಷ್ಟು ಓದಿದ್ರೂ ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ನನ್ನ ತಂಗಿ ಮತ್ತು ನಾನು. ಕೆಲವೊಂದು ಬರಲ್ಲ, ಕೆಲವೊಂದು ಬರ್ತವೆ, ಅವು ಮಾಡೋದ್ರಲ್ಲಂತೂ ತುಂಬಾ ಚೆನ್ನಾಗಿ ಮಾಡ್ತೀವಿ ನಾವು. ನೋಡಿ, ಬಿಸಿ ಬಿಸಿ ಕಬಾಬ್ ಮಾಡ್ತಾ ಇದ್ದಾಳೆ, ರೆಡಿ ಆಗ್ತಾ ಇದೆ. ಬನ್ನಿ ಎಲ್ಲರೂ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ತುಂಬಾ ಬಿಸಿಲು ಅಲ್ವಾ, ತುಂಬ ಅಂದರೆ ತುಂಬಾ ಬಿಸಿಲು, ಈಚೆ ಓಡಾಡೋಕ್ಕೆ ಆಗಲ್ಲ, ಅಷ್ಟಕ್ಕೊಂದು ಬಿಸಿಲೈತೆ. ನೋಡಿ, ರೆಡಿ ಆಯಿತು ಕಬಾಬ್. ನಮ್ಮ ಮನೇಲಿ ಪುದೀನ ಕಬಾಬ್ ರೆಡಿ ಆಯಿತು. ಲಾಸ್ಟಿಗೂ ಪುದೀನ ಕಬಾಬ್ನ ಮಾಡಿಸೇ ಬಿಟ್ಟೆ ನಾನು. ಟೇಸ್ಟ್ ನೋಡಬೇಕು, ಅದು ಚಂದ್ರನ ಪೂಜಿಸಿದಾದಮೇಲೆ ಟೇಸ್ಟ್ ನೋಡ್ತೀವಿ. ಅಲ್ಲಿವರೆಗೂ ಪೂಜಿಸೋಕ್ಕಿಂತ ಮುಂಚೆ ನಾವು ಚಿಕನ್ ಮಟನ್ ತಿನ್ನಲ್ಲ. ಕೆಲವ್ರು ತಿಂತಾರೆ, ನಾವು ತಿನ್ನಲ್ಲ. ನೋಡಿ, ರೆಡಿ ಆಯಿತು ಕಬಾಬ್. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಚಂದ್ರನ ಪೂಜಿಸಿದಾದಮೇಲೆ ಟೇಸ್ಟ್ನ ನೋಡೋಣ. ಪೂಜೆ ಮಾಡ್ಕೊಂಡ್ಬಂದಾದಮೇಲೆ ನನ್ನ ತಂಗಿ ಒಂದು ಪ್ಲೇಟಲ್ಲಿ ಹಾಕಿ ಒಂದು ನಾಲ್ಕು ಟೇಸ್ಟ್ ನೋಡೋಣ ಅಂದ್ಲು.
ಚಾರ್ಗಾಲ ಅಲ್ಲೇ.
ಫಸ್ಟ್ ನೀನೇ ಟೇಸ್ಟ್ ನೋಡಮ್ಮ ಅಂದೆ. ನಿನ್ನ ಕ ನೀನು ಮಾಡಿದ್ಯಾ ಕಬಾಬ್ ಅಂದೆ. ಸೂಪರಾಗಿ ಮಾಡಿದ್ದೀನಿ ಅಂತ ಅವಳು ಅನ್ಕೊತಾ ಇದ್ಲು. ಓ, ನೀನು ಮಾಡಿದ್ದೀಯಾ, ಸೂಪರಾಗಿರುತ್ತೆ ಅಂದೆ. ಆಮೇಲೆ ನಾನು ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನೋಡಿ ಫ್ರೆಂಡ್ಸ್, ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ನಾನು ಖಾಲಿ ಮಾಡ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗೋಣ. Okay friends, thank you for watching. Subscribe the channel and like it. ಧನ್ಯವಾದಗಳು ಫ್ರೆಂಡ್ಸ್.